ವಿದ್ಯುತ್ ಸ್ಪರ್ಶಿಸಿ ಕಾರ್ಮಿಕನ ದಾರುಣ ಸಾವು, bescom ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಶ್ರೀನಿವಾಸಪುರ: ಕೊಳವೆ ಬಾವಿಯ ಪೈಪ್ ಇಳಿಸುವ ಕೆಲಸಕ್ಕೆ ಬಂದಿದ್ದ ಕಾರ್ಮಿಕನೊಬ್ಬ ವಿದ್ಯುತ್ ತಂತಿ ತಗುಲಿದ್ದ ತೆಂಗಿನ ಗರಿಯನ್ನ ಕತ್ತರಿಸಲು ಹೋಗಿ ವಿದ್ಯುತ್ ಸ್ಪರ್ಶದಿಂದ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ತಾಲೂಕಿನ gownipalli ಗ್ರಾಮದಲ್ಲಿ ನಡೆದಿದೆ. ಕರಿಪಲ್ಲಿ ಗ್ರಾಮದ ನಿವಾಸಿ ನಲವತ್ತು ವರ್ಷದ ರಮೇಶ್ ಮೃತಪಟ್ಟ ದುರ್ದೈವಿ. gownipalli ಗ್ರಾಮದ ಬಕ್ಷು ಸಾಬ್ ಅನ್ನೋರಿಗೆ ಸೇರಿದ ಜಮೀನಿನಲ್ಲಿ ಕೊಳವೆ ಬಾವಿ ರಿಪೇರಿ ಕೆಲಸ ನಡೀತಾ ಇತ್ತು. ನಾರಾಯಣಸ್ವಾಮಿ ಅನ್ನೋರಿಗೆ ಸೇರಿದ ಟ್ರ್ಯಾಕ್ಟರ್ನಲ್ಲಿ ರಮೇಶ್ ಕೂಲಿ ಕೆಲಸಕ್ಕೆ ಬಂದಿದ್ರು. ಕೊಳವೆ ಬಾವಿಗೆ ಪೈಪ್ ಇಳಿಸುವ ಸಂದರ್ಭದಲ್ಲಿ ವಿದ್ಯುತ್ ಲೈನ್ಗೆ ತಗುಲುತ್ತಿದ್ದ ತೆಂಗಿನ ಗರಿಗಳನ್ನು ಕತ್ತರಿಸಲು ಮುಂದಾದಾಗ ಹೈಟೆನ್ಷನ್ ವೈರ್ನಿಂದ ವಿದ್ಯುತ್ ಪ್ರವಹಿಸಿ ರಮೇಶ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಘಟನೆ ಕುರಿತು ಪ್ರತಿಕ್ರಿಯಿಸಿದ ಜಮೀನಿನ ಮಾಲೀಕ ಬಕ್ಷು ಸಾಬ್, ನಾನು ನನ್ನ ಜಮೀನನ್ನ ಜುನೈಯದ್ ಅನ್ನೋರಿಗೆ ಗುತ್ತಿಗೆಗೆ ನೀಡಿದ್ದೇನೆ. ತೆಂಗಿನ ಗರಿ ಕತ್ತರಿಸಲು ಕಾರ್ಮಿಕನಿಗೆ ಯಾರು ಸೂಚನೆ ನೀಡಿದ್ರು ಅನ್ನೋದು ನನಗೆ ತಿಳಿದಿಲ್ಲ ಅಂತ ತಿಳಿಸಿದ್ದಾರೆ. ಈ ದುರ್ಘಟನೆಯಲ್ಲಿ bescom ಇಲಾಖೆಯ ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ ಅಂತ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತ್ರೀ ಫೇಸ್ ವಿದ್ಯುತ್ ಲೈನ್ ಮೇಲೆ ತೆಂಗಿನ ಮರದ ರೆಂಬೆಗಳು ಹರಡಿಕೊಂಡಿದ್ರೂ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ನಿಯಮದಂತೆ ವಿದ್ಯುತ್ ಲೈನ್ಗೆ ಅಡ್ಡಿಯಾಗುವ ರೆಂಬೆಗಳನ್ನು ತೆರವುಗೊಳಿಸಬೇಕಾದ ಜವಾಬ್ದಾರಿ bescom ಅಧಿಕಾರಿಗಳದ್ದೇ ಆಗಿತ್ತು. ಅಧಿಕಾರಿಗಳ ವಿಳಂಬ ಧೋರಣೆಯೇ ಕಾರ್ಮಿಕನ ಸಾವಿಗೆ ಕಾರಣ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಘಟನಾ ಸ್ಥಳಕ್ಕೆ gownipalli police ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಾಗಿದ್ದು, ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. ಕೂಲಿ ಕೆಲಸ ನಂಬಿ ಜೀವನ ಸಾಗಿಸುತ್ತಿದ್ದ ವ್ಯಕ್ತಿಯ ಸಾವು ಕುಟುಂಬಕ್ಕೆ ಆಘಾತ ತಂದಿದೆ.
వాడు పడిపోయి ఉంటాడు.
మళ్ళీ ఎన్న దగ్గర కూడా తెలిస్తే.